ಓಂ ಶಾಂತಿ. ಇಂದು ಭಾರತದೆಲ್ಲೆಡೆ ಪಿತೃಮಾಸದ ನಿಮಿತ್ತ, ಶ್ರಾದ್ದ ಮಾಸದ ನಿಮಿತ್ತ, ಪಿತೃಪಕ್ಷದ ಒಂದು ನಿಮಿತ್ತವಾಗಿ ಎಲ್ಲ ಕಡೆಯಲ್ಲೂ ತಮ್ಮ ಎಲ್ಲ ಪಿತೃರಿಗೆ, ತಂದೆ ತಾಯಿ, ಪೂರ್ವಜರಿಗೆ, ಹಿರಿಯರಿಗಾಗಿ ಶ್ರದ್ಧಾಪೂರ್ವಕವಾಗಿ ಬಹಳಷ್ಟು ಪ್ರೀತಿಯಿಂದ, ಸ್ನೇಹದಿಂದ ಅನೇಕ ರೀತಿಯ ಆಚರಣೆಗಳನ್ನು, ಪದ್ಧತಿಗಳನ್ನು ಅನುಸರಿಸಲಾಗ್ತಾ ಇದೆ. ಆ ಪದ್ಧತಿಗಳಲ್ಲಿ ವಿಶೇಷವಾಗಿ ಅರ್ಪಣೆ, ತರ್ಪಣ, ದಾನ, ಪುಣ್ಯ ಹಾಗೂ ಭೋಜನವನ್ನು ಸ್ವೀಕಾರ ಮಾಡಿಸುವುದರ ಮೂಲಕ ಅನೇಕ ವಿಧಗಳಲ್ಲಿ ಈ ಒಂದು ಶ್ರಾದ್ದ ಮಾಸದ ಆಚರಣೆ ಎಲ್ಲ ಕಡೆಗಳಲ್ಲೂ ನಡೆದು ಬರ್ತಾ ಇದೆ. ಈ ಶ್ರಾದ್ದ ಮಾಸದ ನಿಮಿತ್ತವಾಗಿ ಮೂರು ಪ್ರಕಾರದ ಒಂದು ತಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳಿಗೆ ಕಾರಣೀಭೂತ ಆಗಿರುವಂತಹ ದೋಷಗಳ ನಿವಾರಣೆಗಾಗಿ ಒಂದು ಪಿತೃರಿಗಾಗಿ ಹಾಗೂ ದೇವಋಣ, ಪಿತೃಋಣ ಹಾಗೂ ಗುರು ಋಣ ಅರ್ಥಾತ್ ಋಷಿ ಋಣ ಅಂತ ಹೇಳಲಾಗ್ತದೆ. ಈ ರೀ ಮೂರು ಋಣಗಳನ್ನು ತೀರಿಸುವುದರ ಮೂಲಕ ಒಂದು ಜೀವನವನ್ನು ಸದಾಕಾಲಕ್ಕಾಗಿ ಸಂತೋಷಮಯ ಹಾಗೂ ಖುಷಿಯಿಂದ ಜೀವನ ಮಾಡೋದಕ್ಕಾಗಿ ಈ ಋಣಗಳನ್ನು ಮುಟ್ಟಿಸುವಂಥ ಒಂದು ಪದ್ಧತಿ ಭಾರತದಲ್ಲಿ ಇದೆ. ಆದರೆ ಹಾಗೆ ನೋಡಿದರೆ ತಂದೆ ತಾಯಿ, ಗುರು ಹಿರಿಯರ ಯಾವ ಋಣ ಇದೆಯೋ ಅದೆಂದಿಗೂ ಕೂಡ ಯಾವುದರಿಂದಲೂ ನಾವು ಮುಟ್ಟಿ ಮುಟ್ಟಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಸಹ ಜೀವನದಲ್ಲಿ ಯಾವ ಒಂದು ಹೊರೆ, ಚಿಂತೆ, ದುಃಖ ಇದೆ, ಇದರಿಂದ ನಾವು ಹಗುರಾಗೋದಕ್ಕಾಗಿ ಆ ಎಲ್ಲ ಪೂರ್ವಜರ ಮತ್ತು ಪಿತೃರ ಒಂದು ಋಣವನ್ನು ಮುಟ್ಟಿಸೋ ಸಲುವಾಗಿ, ಅದರಿಂದ ಸ್ವಲ್ಪ ಆದರೂ ನಾವು ಅವರ ಆಶೀರ್ವಾದ ಪ್ರಾಪ್ತ ಮಾಡ್ಕೊಳ್ಬೇಕನ್ನುವಂತಹ ಕಾರಣದಿಂದ ಭಾರತದಲ್ಲಿ ಈ ಪಿತೃ ಋಣವನ್ನು ಮುಟ್ಟಿಸುವಂತಹ ಒಂದು ಪದ್ಧತಿ ಇದೆ. ಆ ಪದ್ಧತಿಯಲ್ಲಿ ಪಿತೃ ಅರ್ಥಾತ್ ಆತ್ಮ, ಆತ್ಮನಿಗಾಗಿ ಜೆಂಡರ್ ಇಲ್ಲ, ಸ್ತ್ರೀಲಿಂಗ ಪುಲ್ಲಿಂಗ ಇಲ್ಲ. ಆತ್ಮ ಒಂದು ಶುದ್ಧ ಚೇತನ ಆಗಿದೆ, ಪ್ಯೂರ್ ಕಾನ್ಷಿಯಸ್ ಆತ್ಮ. ಆತ್ಮದ ಒಂದು ಏನು ರೋಲ್ನಲ್ಲಿ ತಂದೆಯಾಗಿ, ತಾಯಿಯಾಗಿ, ನಮ್ಮ ಅಜ್ಜ ಅಜ್ಜಿ, ಅವರ ಅಜ್ಜ ಅಜ್ಜಿ, ಅವರ ತಂದೆ ತಾಯಿ, ಹೀಗೆ ಪೂರ್ವಜರು, ಪೂರ್ವಜರ ಪೂರ್ವಜರು, ಲಾಸ್ಟ್ ಹೈಯೆಸ್ಟ್ ನಿರಾಕಾರ ಪರಂಪಿತ ಮಾತಾ ಪರಮಾತ್ಮ, ಮಾ ರೂಪದಲ್ಲಿ ಪರಮಾತ್ಮ ತಂದೆಯಾಗಿ ತಾಯಿಯಾಗಿ ನಮ್ಮೆಲ್ಲರಿಗೂ ಪ್ರೀತಿಯ ಪಾಲನೆಯನ್ನು ಕೊಡ್ತಾ ಇದ್ದಾರೆ. ಈ ಎಲ್ಲ ಆತ್ಮರ ಋಣವನ್ನು ಮುಟ್ಟಿಸುವಂತಹ ಒಂದು ವಿಧಿ ವಿಧಾನ ಭಾರತದಲ್ಲಿ ಇದೆ. ಅದಾಗಿದೆ ಪಿತೃರ ಒಂದು ಋಣವನ್ನು ಸೇವಾಭಾವದ ಮೂಲಕ ತೀರಿಸುವಂಥದ್ದು. ಸೇವಾಭಾವ ಯಾವಾಗ ನಾವು ನಮ್ಮ ಜೀವಿತ ಕಾಲದಲ್ಲಿ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ, ನಮ್ಮವ್ರು ಯಾರೆಲ್ಲ ಇದ್ದಾರೆ, ಹಿರಿಯರು, ಗುರುಗಳು, ಇವರಿಗೆ ಸೇವಾ ಭಾವದಿಂದ ಪ್ರೇಮದಿಂದ ಸೇವೆ ಮಾಡಿ ಅವರ ಋಣ ಭಾರವನ್ನು ಇಳಿಸ್ಕೊಳ್ಬೇಕು ಅಂತ. ಹಾಗೆ ನೋಡಿದರೆ ಮತ್ತೆ ರಿಪೀಟ್ ಮಾಡುವಂಥ ಮಾತು ಅಂದರೆ, ತಂದೆ ತಾಯಿ ಗುರು ಹಿರಿಯರ ಋಣವನ್ನು ಯಾವ ಒಂದು ಕರ್ಮದಿಂದಲೂ ಕೂಡ, ಯಾವ ಸತ್ಕಾರ್ಯದಿಂದಲೂ ಕೂಡ ಅದನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಅವರ ಆಶೀರ್ವಾದ ಪ್ರಾಪ್ತಿ ಮಾಡಿಕೊಳ್ಳೋದಕ್ಕಾಗಿ ಸೇವಾಭಾವದ ಮೂಲಕ ನಾವು ಅವರಿಂದ ಒಂದು ಅಪೇಕ್ಷೆಯನ್ನು, ಅವರೆಲ್ಲ ಮನೋಕಾಮನೆಗಳನ್ನು ಪೂರ್ಣ ಮಾಡೋದರಲ್ಲಿ ನಮ್ಮ ಜೀವನ ಹಗುರ ಮತ್ತು ಶ್ರೇಷ್ಠ ಆಗಲಿಕ್ಕೆ ಸಾಧ್ಯ ಇದೆ. ಸೊ ಅಂಥವುಗಳಲ್ಲಿ ಪಿತೃ ಋಣದಲ್ಲಿ ಯಾವ ಸೇವಾ ಭಾವ ಇದೆ, ಒಂದು ವೇಳೆ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಗುರು ಹಿರಿಯರು, ಪೂರ್ವಜರು ಇರದೇ ಇದ್ದಾಗ ಅವರ ಜೀವನ ನಾವು ಹುಟ್ಟೋಕ್ಕಿಂತ ಮೊದಲೇ ಅಥವಾ ನಮ್ಮ ಎದುರುಗಡೆ ಅವರು ತೀರಿ ಹೋಗಿದಾರತ್ತಂದರೆ, ಶರೀರ ಬಿಟ್ಟು ಹೋಗಿದಾರತ್ತಂದರೆ ಆ ಋಣವನ್ನು ಹೇಗೆ ತೀರಿಸೋದು? ಅದಕ್ಕಾಗಿ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಮತ್ತೊಂದು ವಿಶಿಷ್ಟ ಪದ್ಧತಿಯನ್ನು ತಂದರು. ಸಾಮಾಜಿಕ ಹಾಗೂ ಧಾರ್ಮಿಕ ಸೇವಾ ಮಾಡುವುದರ ಮೂಲಕ ತಂದೆ ತಾಯಿ ಗುರು ಹಿರಿಯರ ಒಂದು ಋಣವನ್ನು ಮುಟ್ಟಿಸ್ಬೇಕನ್ನುವಂಥದ್ದು. ಅದಕ್ಕಾಗಿ ಕೆಲವರು ಸ್ಕೂಲ್ಗಳನ್ನು ತೆಗೆದ್ರು, ಕೆಲವರು ಸ್ಕೂಲ್ಗಳಿಗೆ ದಾನ ಮಾಡ್ತಾರೆ, ಕೆಲವರು ಡೊನೇಷನ್ ಕೊಡ್ತಾರೆ, ಇನ್ನು ಕೆಲವರು ವೃಕ್ಷಾರೋಪಣ, ವೃಕ್ಷಗಳನ್ನು ನೆಡುವುದರ ಮೂಲಕ ಅಥವಾ ಪಶು ಪಕ್ಷಿ ಪ್ರಾಣಿಗಳ ಒಂದು ಸಂಗ್ರಹಾಲಯದಲ್ಲಿ ಅವುಗಳ ರಕ್ಷಣೆಗಾಗಿ ದನಗಳ ಧನ, ತಮ್ಮ ಹತ್ರ ಇರುವ ಸಂಪತ್ತನ್ನು ದಾನ ಮಾಡ್ತಾರೆ. ಕೆಲವರು ಅನಾಥಾಶ್ರಮಗಳಿಗೆ ಊಟ ಮಾಡಿಸ್ಲಿಕ್ಕೆ, ಅವರ ಜೀವನ ನಿರ್ವಹಣೆಗಾಗಿ ದಾನ ಮಾಡ್ತಾರೆ. ಹೀಗೆ ಕೆಲವು ಆಸ್ಪತ್ರೆಗಳನ್ನು ಕಟ್ಟಿಸ್ತಾರೆ. ಸಾಮಾಜಿಕ ಕಾರ್ಯಗಳು, ಅನೇಕ ಧಾರ್ಮಿಕ ಕಾರ್ಯಗಳನ್ನು ಅಥವಾ ಮಂದಿರಗಳನ್ನು ಕಟ್ಟಿಸೋದ್ರಲ್ಲಿ ಹೀಗೆ ಸಾಮಾಜಿಕ ಸೇವಾ ಭಾವನೆ ಮೂಲಕ ತಮ್ಮ ಪಿತೃ ಋಣವನ್ನು ತೀರಿಸುವಂತಹ ಪದ್ಧತಿ ಭಾರತದಲ್ಲಿದೆ. ಹೀಗೆ ಮಾತಾಪಿತಾ ನಮ್ಮ ಒಬ್ಬ ಹೇಗೆ ಬ್ರಹ್ಮ ವಿಷ್ಣು ಶಂಕರ ಅಂತ ಹೇಳಲಾಗ್ತದೆ, ಬ್ರಹ್ಮ ಅರ್ಥಾತ್ ಮಾತಾಪಿತಾ. ಯಾಕಂದರೆ ಮಾತಾಪಿತಾ ನಮ್ಮ ಒಂದು ಪಾಲನೆಯನ್ನು ಮಾಡ್ತಾರೆ ಬ್ರಹ್ಮನ ರೂಪದಲ್ಲಿ ಅಂತ. ಅಂದರೆ ತಂದೆ ತಾಯಿ ಗುರು ಹಿರಿಯರು ಬ್ರಹ್ಮನ ರೂಪದಲ್ಲಿ ನಮ್ಮೆಲ್ಲರಿಗೂ ಪಾಲನೆ ಮಾಡ್ತಾ ಬಂದಿದ್ದಾರೆ. ಇನ್ನು ಎರಡನೇದು ದೇವಋಣ. ದೇವಋಣದಲ್ಲಿ ಬರ್ತದೆ ನಮ್ಮ ಯಾರೆಲ್ಲ ಕುಲದೇವಿ, ಕುಲದೇವರು, ಮನಿ ದೇವರು ಅಂತ ಹೇಳ್ತೀವಿ, ಎಲ್ಲ ದೇವಾನು ದೇವತೆಗಳ ಒಂದು ಹಿರಿಯ ಯಾರಿದ್ದಾರೆ ಅಂತಂದರೆ ವಿಷ್ಣುವಿಗೆ ಹೇಳಲಾಗ್ತದೆ ಅಂತ. ಶ್ರೀ ವಿಷ್ಣು, ಬ್ರಹ್ಮ ವಿಷ್ಣು ಶಂಕರ ಅಂತ ದೇವಋಣದಲ್ಲಿ ಮಹಾವಿಷ್ಣುವಿಗೆ ಒಂದು ಅರ್ಪಣೆ, ಆರಾಧನೆ, ದೇವತೆಗಳ ಒಂದು ಹೆಸರಿನಲ್ಲಿ ಎಲ್ಲರಿಗೂ ವಿಶೇಷವಾದ ಪೂಜಾ ಆರಾಧನೆ ಈ ಸಮಯದಲ್ಲಿ ನಡೀತಾ ಇರ್ತದೆ. ಹಾಗೆ ನೋಡಿದರೆ ನಮ್ಮ ಮಾತಾಪಿತಾ, ನಮ್ಮ ಎಲ್ಲ ಹಿರಿಯರು ಪೂರ್ವಜರು ವಿಷ್ಣುವಿನ ಸಮಾನ ನಮಗೆ ಪಾಲನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಜನ್ಮನೂ ಕೊಟ್ಟಿದ್ದಾರೆ, ಜೊತೆಯಲ್ಲಿ ಪಾಲನೆಯೂ ಕೊಡ್ತಾರೆ. ಅಂದರೆ ಬ್ರಹ್ಮನ ರೂಪದಲ್ಲಿ, ವಿಷ್ಣುವಿನ ರೂಪದಲ್ಲಿ ನಮ್ಮ ತಂದೆ ತಾಯಿ ಗುರು ಹಿರಿಯರು ಪಾತ್ರವನ್ನು ವಹಿಸ್ತಾರೆ. ಅದರ ಜೊತೆಯಲ್ಲಿ ಋಷಿ ಋಣ ಅಂತ, ಯಾರು ಈ ಸಮಾಜದಲ್ಲಿ ನಿರಂತರವಾಗಿ ತಮ್ಮ ಒಂದು ದಿವ್ಯ ಬುದ್ಧಿ, ದಿವ್ಯ ಜ್ಞಾನದ ಮೂಲಕ ನಿರಂತರ ಈ ಸಮಾಜದಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನು ಮಾಡ್ತಾ ಅನೇಕರ ಜೀವನವನ್ನು ಶ್ರೇಷ್ಠ ಮಾಡುವ ಸಲುವಾಗಿ ನಿರಂತರ ತಮ್ಮ ಜೀವನ ಈ ಸಮಾಜಕ್ಕೆ ನೀಡಿದ್ದಾರೋ ಅಂಥ ಋಷಿಗಳ ಋಣ ನಮ್ಮ ಮೇಲೆ ಇದೆ. ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಒಂದು ಸುಂದರ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂದಮೇಲೆ ಅವರ ಋಣವೂ ಕೂಡ ಬಹಳ ದೊಡ್ಡದಾಗಿರುವಂಥದ್ದು. ಅದಕ್ಕಾಗಿ ಋಷಿಗಳಲ್ಲಿ ಮುಖ್ಯವಾಗಿ ತೋರಿಸಲಾಗ್ತದೆ ಶಂಕರ, ಬ್ರಹ್ಮ ವಿಷ್ಣು ಶಂಕರ. ಸೊ ಶಂಕರ ಯಾವತ್ತಿಗೂ ತಪಸ್ಸನ್ನು ಮಾಡ್ತಾ ಒಂದು ತನ್ನ ಸಂಸಾರದಲ್ಲಿದ್ದರೂ ಕೂಡ ಆಂತರಿಕ ನಿಜವಾದ ತಪಸ್ಸಿನ ಮೂಲಕ ನಿರಂತರ ಆಂತರಿಕ ಭಗವಂತನ ಜೊತೆಗೆ ಕನೆಕ್ಷನನ್ನು ಇಡುವುದರ ಮೂಲಕ ಸಮಾಜಕ್ಕಾಗಿ ನಿರಂತರ ಶ್ರೇಷ್ಠ ಕಾರ್ಯವನ್ನು ಮಾಡುವಂಥವ್ರು ಅಂತ. ಹೀಗೆ ಮೂರು ಋಣಗಳನ್ನು, ಪಿತೃಋಣ, ದೇವಋಣ, ಋಷಿ ಋಣ, ಈ ಮೂರು ಋಣಗಳ ಒಂದು ಭಾರವನ್ನು ಇಳಿಸ್ಕೊಳ್ಳೋದಕ್ಕಾಗಿ, ಅವರ ಸೇವೆ ಮಾಡೋದಕ್ಕಾಗಿ ಈ ಭಾರತದಲ್ಲಿ ಪದ್ಧತಿ ಇದೆ. ಅಂದರೆ ತಂದೆ ತಾಯಿ ಋಣಕ್ಕಾಗಿ ಸಾಮಾಜಿಕ ಸೇವಾಭಾವದಿಂದ, ತಂದೆ ತಾಯಿಯ ಸೇವಾಭಾವದಿಂದ. ಎರಡನೇದು ಯಾವುದು ದೇವಋಣ ಅಂತಂದರೆ ದಾನ ಪುಣ್ಯ ಮಾಡೋದ್ರ ಮೂಲಕ, ಅದು ಗುಡಿಗಳನ್ನು ಕಟ್ಸೋದಿರ್ಬೋದು, ಶಾಲೆಗಳನ್ನು ಕಟ್ಸೋದಿರ್ಬೋದು, ಅಥವಾ ಯಾವುದೇ ಥರದ ಭೋಜನಕ್ಕಾಗಿ ದಾನ, ವಸ್ತ್ರಗಳ ದಾನ, ಧನದ ದಾನ, ಅಥವಾ ತಮ್ಮಲ್ಲಿ ತಮಗೆ ಸಿಕ್ಕಿರುವಂತಹ ಆಸ್ತಿ, ಇವುಗಳ ದಾನ ಮಾಡಿ ದೇವಋಣವನ್ನು ಮುಟ್ಟಿಸ್ಬೇಕನ್ನುವಂಥ ಪದ್ಧತಿ ಇದೆ. ಇನ್ನು ಋಷಿ ಋಣವನ್ನು ಹೇಗೆ ಮುಟ್ಟಿಸೋದು ಅಂತಂದರೆ, ಋಷಿಯನ್ನು ಶಂಕರನಿಗೆ ತೋರಿಸಲಾಗಿದೆ. ಶಂಕರ ನಿರಂತರ ತಪಸ್ಸು ಮಾಡೋದನ್ನು ತೋರಿಸ್ತಿದೆ. ತಪಸ್ಸು ಅರ್ಥಾತ್ ನಾವು ಯಾವಾಗ ನಮ್ಮ ಲೌಕಿಕ ಗೃಹಸ್ಥ ಜೀವನದಲ್ಲಿದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಹುಟ್ಟುವಂತಹ ಅನೇಕ ಅಶುದ್ಧ, ವ್ಯರ್ಥ, ನಕಾರಾತ್ಮಕ ವಿಚಾರಗಳನ್ನು ಶ್ರೇಷ್ಠ ಶುಭ ಭಾವನೆಯಿಂದ ಅಥವಾ ನಮ್ಮ ಒಂದು ದಿವ್ಯ ಜ್ಞಾನದ ಮೂಲಕ, ಸದ್ವಿವೇಕದ ಮೂಲಕ ಅವುಗಳನ್ನು ಭಸ್ಮ ಮಾಡಿಕೊಳ್ಳೋದೇ ಋಷಿ ಋಣವನ್ನು ಒಂದು ತೀರಿಸುವಂಥದ್ದಾಗಿದೆ. ಈ ರೀತಿಯಾಗಿ ಭಾರತದಲ್ಲಿ ಈ ಒಂದು ಶ್ರೇಷ್ಠ ಪರಂಪರೆ, ಈ ಶ್ರೇಷ್ಠ ಪದ್ಧತಿ ನಡೆದು ಬಂದಿದೆ. ಆದರೆ ಇವತ್ತು ವಿಚಾರ ಮಾಡುವಂತಹ ಮಾತು ಅಂತಂದರೆ, ಇಷ್ಟೆಲ್ಲ ನಾವು ಪ್ರತಿ ವರ್ಷ ಈ ತಿಂಗಳಲ್ಲಿ ವಿಶೇಷವಾಗಿ ನಾವೆಲ್ಲರೂ ಒಂದಿಲ್ಲ ಒಂದು ರೂಪದಲ್ಲಿ ನಮ್ಮ ಹಿರಿಯರಿಗೆ, ನಮ್ಮ ಪೂರ್ವಜರಿಗಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಹಾಗಾದರೆ ನಾವು ಅವರಷ್ಟು ಹಗುರ.
ಅವರಷ್ಟು ಶಾಂತ, ಅವರಷ್ಟು ನಿಶ್ಚಿಂತ ಜೀವನ ನಾವು ಮಾಡ್ತಾ ಇದ್ದೀವೇನೋ? ಯಾಕೆ ಇವತ್ತು ಜೀವನದಲ್ಲಿ ಸ್ಥೂಲ ವಸ್ತುಗಳು, ಸಾಮಾನುಗಳು, ಸಂಬಂಧಗಳು ಎಲ್ಲವೂ ಇದ್ದು ಕೂಡ ಯಾಕೆ ಇಷ್ಟೊಂದು ಚಿಂತೆ, ದುಃಖ, ಅಶಾಂತಿ ಆಗ್ತಾ ಇದೆ? ನಮ್ಮ ಈ ಒಂದು ದಾನ, ಧರ್ಮ, ಪೂಜಾ ಪದ್ಧತಿ ಇವು ಇವುಗಳ ಇಷ್ಟೊತ್ತಿಗಾಗಲೇ ಇವುಗಳ ಮೂಲಕ ನಾವು ಇವೆಲ್ಲವುಗಳಿಂದ ಮುಕ್ತಾಗಿ ನಮ್ಮ ಬಾಲ್ಯ ಜೀವನದಲ್ಲಿ ಏನು ಆನಂದಮಯ, ಬಹಳ ಖುಷಿಯಿಂದ ಜೀವನ ಮಾಡ್ತಿದ್ದೀವಿ, ಅದಕ್ಕಿಂತಲೂ ಇನ್ನೂ ಸುಂದರವಾದ ಹಗುರ ಜೀವನ ನಾವು ಮಾಡಬೇಕಾಗಿತ್ತು. ಇವತ್ತು ಇಷ್ಟು ಭಾರ, ಇಷ್ಟು ಚಿಂತೆ ಇದೆ ಅಂತಂದರೆ ಎಲ್ಲಿ ನಾವು ಮಾಡುವಂಥ ಪದ್ಧತಿಯಲ್ಲಿ ಏನಾದರೂ ಮಿಸ್ಸಿಂಗ್ ಇದೆ ಏನು ಅನ್ನುವಂಥ ವಿಚಾರ. ನಾವು ವಿಶೇಷವಾಗಿ ಆಧ್ಯಾತ್ಮಿಕವಾದಂತಹ ಒಂದು ಗುಹ್ಯ ವಿಚಾರವನ್ನು ಮಾಡಬೇಕು ಅಂತಂದರೆ ಅದರಲ್ಲಿದೆ, ನಾವು ಇವತ್ತು ಜೀವನದಲ್ಲಿ ಯಾಕಿಷ್ಟು ಭಾರ, ಚಿಂತೆಯ ಒಂದು ದುಃಖದ ಒಳೊಳಗೆ ಭಾಳಷ್ಟು ಸಪ್ರೆಸ್ ಆಗುವಂತಹ ಅನುಭವ ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ಯಾವುದೋ ಒಂದು ಶ್ರೇಷ್ಠವಾದಂತಹ ನೆನಪು ಮಿಸ್ ಆಗಿದೆ ಮತ್ತು ಯಾವುದೋ ಒಂದು ಭ್ರಮೆಯೊಳಗ ಈಗೋದಲ್ಲಿ ನಾವು ಜೀವನ ಮಾಡ್ತಾ ಇದ್ದ ಇರುವುದೇ ಇದಕ್ಕೆ ಕಾರಣ ಅಂತ, ಅಜ್ಞಾನವೇ ಕಾರಣ ಆಗಿದೆ ಅಂತ. ನಮ್ಮ ಎಲ್ಲ ಪೂರ್ವಜರು ಹಿರಿಯರು ತಮ್ಮ ಒಂದು ತುತ್ತನ್ನು ಕೂಡ ಭಗವಂತನಿಗೆ ಅರ್ಪಣೆ ಮಾಡಿ ಸ್ವೀಕಾರ ಮಾಡ್ತಾ ಇದ್ರು. ಜೀವನದಲ್ಲಿ ಅವರಿಗೆ ಏನೆಲ್ಲ ಪ್ರಾಪ್ತ ಆಗಿರ್ತಾ ಇತ್ತು ಅದೆಲ್ಲ ಭಗವಂತನ ಕೃಪಾ ಅನ್ನುವಂಥ ಒಂದು ಕೃತಜ್ಞಾ ಭಾವದಿಂದ ತಮ್ಮ ತುತ್ತು ತುತ್ತನ್ನು ಸ್ವೀಕಾರ ಮಾಡ್ತಾ ಇದ್ರು. ಜೀವನದ ಕ್ಷಣ ಕ್ಷಣಗಳನ್ನು ಭಗವಂತನ ಶ್ರೇಷ್ಠ ಸ್ಮೃತಿಯೊಳಗ ಅವನಿಗೆ ಅರ್ಪಣೆ ಮಾಡಿ, ಇದು ಜೀವನ ನಿನ್ನದು, ಇದೆಲ್ಲ ಏನೆಲ್ಲ ಪ್ರಾಪ್ತ ಆಗಿದೆ ಇದು ನಿನ್ನಿಂದಲೇ ಪ್ರಾಪ್ತವಾಗಿರುವಂತಹ ಒಂದು ಶ್ರೇಷ್ಠ ಭಾವನೆ ಗುರು ಹಿರಿಯರಲ್ಲಿ ಇರ್ತಾ ಇತ್ತು. ಅದನ್ನೇ ನಮ್ಗೆ ಕೊಡ್ತಾ ಬಂದರು. ಇವತ್ತು ಆಧುನಿಕ ಜೀವನದಲ್ಲಿ ನಾವು ನಮಗೆ ಏನೆಲ್ಲ ಪ್ರಾಪ್ತ ಆಗಿದೆ ಅದೆಲ್ಲದಕ್ಕೂ ನಾವು ತಿಳ್ಕೊಂಡಿದ್ದೀವಿ ಇದು ನಾನು ಮಾಡಿರೋದು ಅಂತ. ಅಂದರೆ ಎಲ್ಲೋ ಒಂದು ಕಡೆಗೆ ನಾವು ಹೀಗೆ ತಿಳ್ಕೊಂಡಿದ್ದೀವಿ, ನಾನು ಸಮಾಜ ಸೇವಾ ಮಾಡಿದೆ, ನಾನು ಇಷ್ಟೆಲ್ಲ ಮನೆಗಳನ್ನು ಕಟ್ಟಿಸಿದೆ, ನಾನು ಭಾಳ ಕಷ್ಟಪಟ್ಟು ನಮ್ಮ ಒಂದು ಮನೆತನವನ್ನು ನಾನು ಈ ಮಟ್ಟಕ್ಕೆ ತೊಗೊಂಡು ಬಂದಿದ್ದೀನಿ, ನನ್ನ ಜೀವನದಲ್ಲಿ ನಾನು ಭಾಳಷ್ಟು ಮಾಡಿದ್ದೀನಿ, ದುಡಿದಿದ್ದೀನಿ ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ. ಇದೆಲ್ಲದಕ್ಕೂ ಇಷ್ಟೆಲ್ಲ ಮೇಲೆ ಬರಲಿಕ್ಕೆ ನಾನು ಕಾರಣ ಅಂತ ನಾವು ಯಾವಾಗಲೂ ಹೇಳ್ತೀವಿ. ಆದರೆ ನಮ್ಮ ಜೀವನ ಜೀರೋದಿಂದ ಸ್ಟಾರ್ಟ್ ಆಗಿಲ್ಲ. ನಾವು ನಮ್ಮ ಜೀವನವನ್ನು ನನ್ನ ಮೂಲಕ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ನಮ್ಮ ಜೀವನವನ್ನು ಕೊಟ್ಟಂಥವರು ನಮ್ಮ ತಂದೆ ತಾಯಿ ಇದ್ದಾರೆ, ತಂದೆ ತಾಯಿಗಳ ತಂದೆ ತಾಯಿ ಇದ್ದಾರೆ, ಪೂರ್ವಜರಿದ್ದಾರೆ, ಪೂರ್ವಜರಿಗೂ ಮೇಲೆ ದೇವತೆಗಳಿದ್ದಾರೆ. ಎಲ್ಲ ಧರ್ಮಾತ್ಮ ದೇವಾತ್ಮರ ಮೇಲೆ ಒಬ್ಬ ಪಿತಾ ಪರಮಾತ್ಮ ನಿರಾಕಾರ ತಂದೆ ಇದ್ದಾರೆ, ಯಾರಿಗೆ ನಾವು ಪರಮಾತ್ಮ ಅಂತೀವಿ. ಪರಮಾತ್ಮ, ಮಾ, ತಂದೆ ತಾಯಿ ಎಲ್ಲ ರೂಪದಲ್ಲಿರುವ ಭಗವಂತನನ್ನು ನಾವು ಸೈಡಿಗಿಟ್ಟು, ಗುರು ಹಿರಿಯರನ್ನು ನಾವು ಒಂದು ಕಡೆಗೆ ದೂರ ಇಟ್ಟು, ಎಲ್ಲ ಒಂದು ಈ ಕಾರ್ಯಗಳಿಗೆ ನಾನು ಕಾರಣ ಅಂತ ತಿಳ್ಕೊಂಡಿದ್ದೀವಿ. ಅಂದರೆ ಕರ್ತಾಪನ್ನದ ಭಾವನೆ ಗೀತಾದಲ್ಲಿದೆ, ಕರ್ಮ ಭಲೆ ಮಾಡು, ಆದರೆ ಕರ್ಮದಿಂದ ಆಗುವ ಫಲದ ಅಪೇಕ್ಷೆ ಇಡಬೇಡ, ಅದು ನನ್ನದು ಅಂತ ಸ್ವೀಕಾರ ಮಾಡಬೇಡ ಅಂತ. ಆದರೂ ಸಹ ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಅದರ ಒತ್ತಡ, ಅದರ ಚಿಂತೆ ನಮಗೆ ಇಷ್ಟೊಂದು ದುಃಖದ ಸಫರಿಂಗ್ಗೆ ಕಾರಣ ಆಗಿದೆ. ಅದಕ್ಕಾಗಿ ಪಿತೃ ಪಕ್ಷ ನಮಗೇನು ನೆನಪಿಸ್ತಾ ಇದೆ ಅಂತಂದರೆ, ನೀನು ನೀನು ನಿನ್ನಿಂದ ನೀ ನಿರ್ಮಾಣ ಆಗಿಲ್ಲ, ನೀನು ಎಲ್ಲ ನಿರ್ಮಾಣಕ್ಕೆ ಎಲ್ಲ ಪ್ರಾಪ್ತಿಗೆ ಸ್ವಯಂ ನೀನು ಮಾತ್ರ ಕಾರಣ ಅಲ್ಲ. ನಿನ್ನ ಹಿಂದೆ ತಂದೆ ತಾಯಿ ಇದ್ದಾರೆ ಗುಪ್ತ ರೂಪದಲ್ಲಿ, ಅವರ ಒಂದು ಪೂರ್ವಜರು ಇದ್ದಾರೆ, ಮತ್ತು ಮೇಲಿರುವಂಥ ಭಗವಂತನೂ ಇದ್ದಾನೆ, ಎಲ್ಲದಕ್ಕೂ ಅವರು ಕಾರಣ ಇದ್ದಾರೆ. ಇವತ್ತು ನಮ್ಮ ಜೀವನದಲ್ಲಿ ಏನೆಲ್ಲ ಪ್ರಾಪ್ತ ಆಗಿದೆ, ಆ ಪ್ರಾಪ್ತಿಗೆಲ್ಲ ನಾವು ನಾನು ಮಾಡಿದೆ ಅಂತ ಅಂದ್ಕೊಳ್ತೀನಿ. ಹಾಗೂ ಜೀವನದಲ್ಲಿ ಯಾರನ್ನೆಲ್ಲ ನನ್ನವರು ಅಂತ ತಿಳ್ಕೊಳ್ತಾ ಇದ್ದೀನಿ, ನನಗೆ ಬೇಕು ಅಂತ ನಮ್ಮ ಸಂಗಾತಿಯನ್ನಾಗಿಯೋ ಇವರು ನನ್ನವರಂತನೋ ನಮ್ಮ ಜೀವನದಲ್ಲಿ ಯಾರನ್ನು ನಾನು ಹಚ್ಕೋತಾ ಇದ್ದೀನಿ, ಯಾರನ್ನು ಹಚ್ಕೋತಾ ಇದ್ದೀನಿ ಅಂತಂದರೆ ಯಾರು ಒಂದು ದಿನ ತಮ್ಮ ದೇಹವನ್ನು ತ್ಯಾಗ ಮಾಡಿ ಹೋಗೋರದಾರ, ಯಾರು ನಶ್ವರ ಇದ್ದಾರೆ, ಯಾರು ಅಶಾಶ್ವತ ಇದ್ದಾರೆ, ಅಂಥವ್ರನ್ನು ನಾವು ನಮ್ಮವರು ಅಂತ ಜೀವನದಲ್ಲಿ ಹಚ್ಕೊಂಡಿದ್ದೀವಿ, ಅಟ್ಯಾಚ್ಡ್ ಆಗಿದ್ದೀವಿ ಅವ್ರ ಜೊತೆಗೆ. ಮತ್ತು ಯಾವೆಲ್ಲ ವಸ್ತುಗಳು ಈ ವಿಶ್ವ ನಾಟಕದಲ್ಲಿ ನಾಟಕದ ನಿರ್ದೇಶಕನಾದಂಥ ಭಗವಂತ ನಮ್ಮ ಒಂದು ಸುಂದರ ಜೀವನದ ಕಥೆಯೊಳಗೆ ಏನೆಲ್ಲ ಬರಬೇಕಾಗಿದೆ ಅಂದರೆ, ಆತ್ಮ ಒಂದು ಪ್ಯೂರ್ ಕಾನ್ಷಿಯಸ್, ನಾವೆಲ್ಲ ಪ್ರತಿಯೊಬ್ಬರು ಆತ್ಮ ಜ್ಯೋತಿಗಳು ಈ ವಿಶ್ವ ನಾಟಕದಲ್ಲಿ ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೀವಿ. ಪ್ರತಿಯೊಬ್ಬರ ಸ್ಟೋರಿ ವಿಭಿನ್ನವಾಗಿದೆ. ನಾವೆಲ್ಲ ಆತ್ಮ ಇದ್ರೂ ಕೂಡ ಆತ್ಮರ ಕತೆ ಬೇರೆ ಬೇರೆ ಇದೆ. ಹೇಗೆ ಸಿನಿಮಾದಲ್ಲಿ ಒಬ್ಬ ಒಂದು ಕಥೆಗಾಗಿ ಒಂದು ಸಿನಿಮಾದ ಸ್ಟೋರಿಯನ್ನು ಮೊದಲಲ್ಲಿ ಸೆಲೆಕ್ಟ್ ಮಾಡಲಾಗ್ತದೆ, ಆ ಸ್ಟೋರಿಗೆ ಅನುಗುಣವಾಗಿ ಅಲ್ಲಿ ನಾಯಕ ನಾಯಕಿ ಮತ್ತು ಎಲ್ಲ ಪಾತ್ರಧಾರಿಗಳನ್ನು ಅಭಿನಯ ಮಾಡಲಿಕ್ಕೆ ಆಯ್ಕೆ ಮಾಡಲಾಗ್ತದೆ. ಆ ನಾಯಕನಿಗೆ ಅವನದೇ ಆದಂಥ ಒಂದು ಸ್ಟೋರಿ ಕಥೆಯನ್ನು ಕೊಡಲಾಗ್ತದೆ, ಆ ಕಥೆಯ ಜೊತೆಗೆ ಭಾವನೆಗಳನ್ನು ತುಂಬಲಾಗ್ತದೆ, ಅನೇಕ ವಿಚಾರಗಳನ್ನು ಕೊಡಲಾಗ್ತದೆ. ಅದರ ಜೊತೆಯಲ್ಲಿ ಅನೇಕ ಆ ಹೀರೋ ಸಂಬಂಧಗಳನ್ನು ಮತ್ತು ಅನೇಕ ವಸ್ತುಗಳನ್ನು ಡ್ರಾಮಾದ ಡೈರೆಕ್ಟರ್ ಕೊಡ್ತಾರೆ. ಆದರೆ ಸಿನಿಮಾ ಮಾಡಿದ ಮೇಲೆ ಅವು ಯಾವ ವಸ್ತುವಿನ ಮೇಲೆ ಅವನ ಅಧಿಕಾರ ಇರೋದಿಲ್ಲ. ಸಿನಿಮಾ ಮಾಡುವಾಗಲೂ ಕೂಡ ಅವನು ತಿಳ್ಕೊಂಡಿರ್ತಾನೆ, ಇದೆಲ್ಲ ಡೈರೆಕ್ಟರ್ ನನಗೆ ಈ ಒಂದು ಅಭಿನಯ ಮಾಡಲಿಕ್ಕೆ ಕೊಟ್ಟಿದ್ದಾನನ್ನುವಂಥದ್ದು. ಸೇಮ್ ಅದೇ ಥರ ನಮ್ಮ ಈ ಒಂದು ವರ್ತಮಾನದ ವಾಸ್ತವಿಕ ಜೀವನದಲ್ಲಿ ಇದೇ ಸತ್ಯವನ್ನು ನೆನಪು ಮಾಡಿಕೊಂಡು ನಾವು ಜೀವನ ಮಾಡಬೇಕಾಗಿದೆ. ಆ ಜೀವನ ಬಹಳ ವಿಶಿಷ್ಟ ಜೀವನ. ಎಲ್ಲ ಥರದ ಜೀವನವನ್ನು ಜೀವಿಸಿ ನೋಡಿದ್ದೀವಿ, ಧರ್ಮದ ಕಾರ್ಯಗಳನ್ನು ಮಾಡಿ ನೋಡಿದ್ದೀವಿ, ಸಾಮಾಜಿಕ ಕಾರ್ಯಗಳನ್ನು ಮಾಡಿ ನೋಡಿದ್ದೀವಿ. ಎಷ್ಟೋ ಜನರಿಗೆ ಯಾರು ಒಂದು ದಿನ ದೇಹ ಬಿಟ್ಟು ಹೋಗುವಂಥವ್ರದಾರ ಅಂಥವ್ರನ್ನ ನನ್ನವರಂತ ಹಚ್ಕೊಂಡು ನೋಡಿದ್ದೀವಿ, ನಾವೇನೆಲ್ಲ ಮಾಡಿ ನೋಡಿದ್ದೀವಿ. ಆದರೆ ಇದು ಸಮಯ, ಈ ಒಂದು ವಿಶಿಷ್ಟ ಸಮಯ ನಡೀತಾ ಇದೆ ಈ ವಿಶ್ವ ನಾಟಕದಲ್ಲಿ. ನಾಟಕದ ನಿರ್ದೇಶಕ ನಿರಾಕಾರ ಪರಮಾತ್ಮ ಈ ಸೃಷ್ಟಿಯಲ್ಲಿ ಬಂದು ಈ ವಿಶ್ವ ನಾಟಕದ ಗುಹ್ಯ ರಹಸ್ಯವನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇದೊಂದು ಬಹಳ ಅದ್ಭುತವಾದ, ಬಹಳ ರಹಸ್ಯಮಯವಾದಂತಹ ಶ್ರೇಷ್ಠ ಪವಿತ್ರ ಸಂಗತಿ. ಈ ಸಂಗತಿಯನ್ನು ತಿಳಿದ್ಬಿಟ್ವಿ ಅಂತಂದರೆ ಆ ಭಗವಂತನ ಒಂದು ಸತ್ಯ ಜ್ಞಾನದಿಂದ ನಮ್ಮ ವಿವೇಕ ಜಾಗೃತಿ ಆಗ್ತದ. ಇದರಿಂದ ನಾವು ಈ ನಾಟಕದಲ್ಲಿ ನಮ್ಮ ಪಾತ್ರವನ್ನು ಬಹಳಷ್ಟು ಸಾಕ್ಷಿಯಾಗಿ, ನಿರ್ಮಾಣ ಚಿತ್ತರಾಗಿ, ಆನಂದಮಯವಾಗಿ ಈ ನಾಟಕವನ್ನು ಮಾಡ್ತಾ ಮತ್ತು ನೋಡಲಿಕ್ಕೆ ನಮ್ಮಿಂದ ಸಾಧ್ಯ ಇದೆ. ಅಂದರೆ ಇವತ್ತು ನಮ್ಮ ಜೀವನದಲ್ಲಿ ನಮ್ಮವರು, ನಮ್ಮ ತಂದೆ ತಾಯಿ ಇರ್ಬೋದು, ಗುರು ಹಿರಿಯರಿರ್ಬೋದು, ನಾವು ಭಗವಂತನಿಗೆ ಅದರ ಆರೋಪ ಮಾಡ್ತೀವಿ, ದೇವರೇ ನಮ್ಮ ತಂದೆ ತಾಯಿಯನ್ನು ನೀ ಯಾಕೆ ದೂರ ಮಾಡ್ತೀ ಅಂತ. ಭಗವಂತ ಯಾರನ್ನೂ ದೂರ ಮಾಡೋದಿಲ್ಲ. ಪರಮಾತ್ಮ ಈ ವಿಶ್ವ ನಾಟಕದ, ಈ ವಿರಾಟ ಒಂದು ನಾಟಕದ ಡೈರೆಕ್ಟರ್ ಇದ್ದಾರೆ. ಡೈರೆಕ್ಟರ್ ನಮಗೊಂದು ಸ್ಟೋರಿ ಕೊಟ್ಟಿದ್ದಾರೆ. ನಮ್ಮ ಸ್ಟೋರಿ ಒಳಗಡೆ ಅದಕ್ಕೆ ತಕ್ಕಂಥ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಇರ್ತದೆ, ಡೈಲಾಗ್ಸ್ ಇರ್ತವ, ಅದಕ್ಕೆ ತಕ್ಕಂತಹ ಸಂಬಂಧಗಳು ನನ್ನ ಜೊತೆಗೆ ಬರ್ತಿರ್ತಾರ, ಹೋಗ್ತಿರ್ತಾರೆ. ಯಾಕೆ? ಯಾಕೆಂದ್ರೆ ಇದೊಂದು ಸಿನಿಮಾ, ಇದು ವಿಶ್ವ ನಾಟಕ ಇದೆ. ಈ ನಾಟಕ ನಿರಂತರವಾಗಿ ಕ್ಷಣ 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 ಟಿಕ್ ಟಿಕ್ ಅಂತ ನಡೀತಾ ಇದೆ. ಪ್ರತಿ ಕ್ಷಣವೂ ಒಂದು ಕ್ಷಣದಂತೆ ಇರಲಾರ್ದು ಅಂತ ಪ್ರತಿ ಕ್ಷಣ ಬದಲಾಗ್ತಾನೆ ಇರ್ತದೆ. ಬದಲಾಗುವಂಥ ಈ ನಾಟಕದಲ್ಲಿ ಯಾರೆಲ್ಲ ಸಂಬಂಧಿಕರಿದ್ದಾರೆ, ಯಾವೆಲ್ಲ ವಸ್ತುಗಳಿದಾವ, ಇವೆಲ್ಲವೂ ಕೂಡ ಸಿನಿಮಾದ ಒಂದು ಕಥೆಯ ಅನುಸಾರ ಸಾಮಾನು ಬರ್ತಾವ, ಹೋಗ್ತಾವ. ಆದರೆ ಇವತ್ತು ನಾನು ಈ ವಿಶ್ವನಾಟಕದ ಅಧ್ಯಾತ್ಮದ ಗುಹ್ಯ ರಹಸ್ಯವನ್ನು ಅರಿತಿರದ ಕಾರಣದಿಂದ, ಒಂದು ಭ್ರಮೆಯಲ್ಲಿ ಜೀವನ ಮಾಡುವ ಕಾರಣದಿಂದ ಇದೆಲ್ಲವೂ ನಾಟಕವನ್ನು ರಿಯಲ್ ಅಂತ ತಿಳ್ಕೊಂಡಿದ್ದೀವಿ. ರಿಯಲ್ ಅಂತ ತಿಳ್ಕೊಂಡಿರೋದ್ರಿಂದ ಈ ಎಲ್ಲ ವಸ್ತುವಿಗೆ ಅಧಿಕಾರಿ ನಾನಿದ್ದೀನಿ, ಇವೆಲ್ಲ ನನ್ನಿಂದನೇ ಪ್ರಾಪ್ತ ಆಗಿದ್ದಾವ, ಮತ್ತು ಇವರೆಲ್ಲ ಮಕ್ಕಳು ನನ್ನವರು, ಈ ಸಂಸಾರ ನನ್ನದು, ಈ ಮನೆ ನಂದು, ಈ ಜೀವನ, ಈ ನೌಕರಿ ಇದೆಲ್ಲ ನಂದು ಅಂತ ತಿಳ್ಕೊಂಡಿದ್ದೀವಿ. ಆದರೆ ಸತ್ಯ ಹೇಳಬೇಕು ಅಂತಂದರೆ ಇದು ಈ ವಿಶ್ವ ನಾಟಕದಲ್ಲಿ ನನಗೊಂದು ಏನು ಕಥೆ ಫಿಕ್ಸ್ ಇದೆಯೋ ಆ ಕಥೆಯ ಅನುಸಾರ ಅನೇಕ ಪರಿಸ್ಥಿತಿಗಳು ಘಟಿಸ್ತವ. ಇವು ಸಿನಿಮಾದ ಬ್ಯಾಕ್ಗ್ರೌಂಡ್ ಸೀನ್ ಆಗಿವೆ. ಅನೇಕ ಮಾತುಗಳು ಬರ್ತಾವ, ಈ ಕ್ಯಾರೆಕ್ಟರ್ನ ಮೂಲಕ ಅನೇಕ ಮಾತುಗಳು ಹೊರ ಬರ್ತಾವ, ಇವೆಲ್ಲ ಡೈಲಾಗ್ಸ್.
ಹಾಗೂ ಅನೇಕ ವಸ್ತುಗಳು ಈ ಸಿನಿಮಾದ ಒಂದು ಕಥೆಯೊಳಗ, ಈ ವಿಶ್ವ ನಾಟಕದ ಕಥೆಯೊಳಗ ನನ್ನ ಆತ್ಮನಿಗಾಗಿ ಅನೇಕ ಸಂಬಂಧಗಳು, ಅನೇಕ ವಸ್ತುಗಳು ಸಿಗ್ತಾ ಇರ್ತಾವ, ಹೋಗ್ತಾ ಇರ್ತಾವ. ಯಾಕೆ ಯಾಕೆ ಹೋಗ್ತಾವ ಇವು ಅಂತಂದ್ರೆ, ನಾವಿರುವಾಗ ನಾವು ಕಣ್ಣೆದುರೇ ಅನೇಕ ಸಂಬಂಧಗಳು ಚೇಂಜ್ ಆಗ್ತಾವ, ಅನೇಕ ವಸ್ತುಗಳು ಚೇಂಜ್ ಆಗ್ತಾವ, ಅನೇಕ ಬರ್ತಾ ಇರ್ತಾವ. ಯಾಕೆ ಹೀಗಾಗ್ತದೆ? ಸ್ಥಿರವಾಗಿ ಸದಾ ನನ್ನ ಜೊತೆಗೆ ಯಾಕೆ ಇರುವುದಿಲ್ಲ ಅಂತಂದ್ರೆ, ಇದೊಂದು ನಾಟಕ. ಹೇಗೆ ಸಿನಿಮಾದಲ್ಲಿ ಪ್ರತಿ ಕ್ಷಣ ಬ್ಯಾಕ್ಗ್ರೌಂಡ್ ಸೀನ್ ಚೇಂಜ್ ಆಗ್ತಾ ಇರಬೇಕು, ಡೈಲಾಗ್ ಚೇಂಜ್ ಆಗ್ತಾ ಇರಬೇಕು, ವ್ಯಕ್ತಿ ಚೇಂಜ್ ಆಗ್ತಾ ಇರಬೇಕು, ಒಂದು ಸೇಮ್ ಮುಖ ನೋಡ್ಲಿಕ್ಕೆ ನಾವು ಇಷ್ಟಪಡೋದಿಲ್ಲ. ಹಾಗೆ ಈ ವಿರಾಟ್ ವಿಶ್ವ ನಾಟಕದಲ್ಲಿ ಅನೇಕರು ನಮ್ಮಿಂದ ದೂರ ಆಗ್ತಾ ಇಲ್ಲ, ಶರೀರ ಬಿಟ್ಟು ಹೋಗ್ತಾ ಇಲ್ಲ, ಅವ್ರ ಪಾತ್ರ ಬದಲಾಯಿಸ್ಕೊಂಡು ಬೇರೆ ಬೇರೆ ಒಂದು ಸ್ಥಾನಗಳಲ್ಲಿ ಅವರ ಒಂದು ಆ್ಯಕ್ಟಿಂಗನ್ನು ಮಾಡ್ತಿದ್ದಾರೆ. ನಮ್ಮ ಜೀವನದಲ್ಲಿ ಹೊಸ ಹೊಸ ಸಂಬಂಧಗಳು ಬರ್ತವೆ, ನಮ್ಮ ಹತ್ರ ಇರುವಂಥವ್ರು ಬೇರೆ ಕಡೆಗೆ ಹೋಗ್ತಾರೆ. ಆದರೆ ಎಲ್ಲರೂ ಆತ್ಮ, ಎಲ್ಲ ಆತ್ಮ ಏಕ್ದಮ್ ಪ್ಯೂರ್ ಚೇತನ ಆಗಿದ್ದಾರೆ, ಆತ್ಮ ಸಂಪೂರ್ಣ ಇದ್ದಾರೆ. ಅಪೂರ್ಣತೆ ಏನಿದೆ ಅದು ಕೇವಲ ನಮ್ಮ ಕ್ಯಾರೆಕ್ಟರ್ ಒಳಗಿದೆ. ಅಂದರೆ ಇವತ್ತು ಸತ್ಯ ತ್ರೇತಾ ದ್ವಾಪರ ಮುಗಿದು ಕಲಿಯುಗದ ಸಮಯ ನಡೀತಾ ಇದೆ. ಕಲಿಯುಗದ ಅನುಸಾರ ಇವತ್ತು ಪ್ರತಿಯೊಬ್ಬರ ರೋಲ್ನಲ್ಲಿ ಕಲಿಯುಗದಲ್ಲೇ ಡಿಫೆಕ್ಟ್ ಇದೆ ಅಂದಮೇಲೆ ಕಲಿಯುಗದ ಎಲ್ಲ ರೋಲ್ಗಳಲ್ಲಿ ಬಹಳಷ್ಟು ಕಮ್ಮಿ ಕಮ್ಜೋರಿ ಇದೆ. ಹೀಗಾಗಿ ನಾವು ಕರ್ತಾಪನದ ಭಾವ ಇಟ್ಕೊಂಡು ಮುಂದುವರಿತಾ ಇದ್ದೀವಿ ಜೀವನದಲ್ಲಿ, ನಾನೇ ದುಡಿದಿದ್ದು ನಾನೇ ಮಾಡಿದ್ದು ಅಂತ. ಇದರ ಭಾರದ ಜೊತೆಯಲ್ಲಿ ಇನ್ನೊಂದು ಭಾರ ಏನು ಹೊತ್ಕೋತೀವಿ ಅಂದರೆ, ನನಗೆ ಈ ರೀತಿ ಯಾಕೆ ಪರಿಸ್ಥಿತಿ ಬಂತು, ನನಗೆ ಇವ್ರು ಯಾಕೆ ಹೀಗಾದ್ರು, ಇಂಥ ಮಾತುಗಳು ನನ್ನ ಮುಂದೆ ಯಾಕೆ ಬರ್ತಾ ಇದ್ದಾವ ಅನ್ನುವಂಥ ಯಾವಾಗ ನಾ ಮಾಡಿ ನನ್ನ ಮೇಲೆ ಅದರ ರೋಲ್ ರೋಲ್ ಕಾನ್ಷಿಯಸ್ನಲ್ಲಿ ಬಂದು ಇದು ನಾನು ಮಾಡಿದ್ದೀನಿ ಅಂತಂದಮೇಲೆ ರೋಲ್ನಲ್ಲಿ ಇರುವಂತಹ ಅಪವಾದಗಳನ್ನು, ಕುಂದು ಕೊರತೆಗಳನ್ನು, ಚಿಂತೆಗಳನ್ನು ನಾನೇ ಹೊತ್ತುಕೊಂಡು ಜೀವನ ಮಾಡಬೇಕಾಗ್ತದೆ. ಅದಕ್ಕಾಗಿ ಇವತ್ತು ನಾವು ಯಾಕೆ ಇಷ್ಟೊಂದು ಈ ಎಲ್ಲ ಆಚರಣೆಗಳನ್ನು, ಪದ್ಧತಿಗಳನ್ನು ಅನುಸರಿಸಿಯೂ ಕೂಡ ಇಷ್ಟು ದುಃಖ ಚಿಂತೆಯಲ್ಲಿದ್ದೀವಿ ಅಂತಂದರೆ ಇದಕ್ಕೆ ಕಾರಣ ಈ ಒಂದು ವಿಶ್ವ ನಾಟಕವನ್ನು ರಿಯಲ್ ಅಂತ ಫೀಲ್ ಮಾಡ್ತಾ ಇದ್ದೀವಿ. ಆದರೆ ಇದು ಜಸ್ಟ್ ಒಂದು ಸಿನಿಮಾ ಆಗಿದೆ. ಹೇಗೆ ನಮ್ಮ ಅನೇಕ ಜನ ನಮ್ಮ ತಂದೆ ತಾಯಿ ಪೂರ್ವಜರು ನಮ್ಮ ಎದುರುಗಡೆ ಇದ್ರು, ಇದ್ದವ್ರು ಇವತ್ತು ಕೆಲವರು ಇಲ್ಲ, ಅವ್ರು ಎಲ್ಲಿ ಹೋದ್ರು ಹಂಗಾದ್ರ? ಆತ್ಮ ಚೇತನ ಶಾಶ್ವತ ಇದೆ, ಅವ್ರು ಇನ್ನೊಂದು ಕಡೆಗೆ ಸೀನ್ ಚೇಂಜ್ ಆಗಿದೆ. ಈ ಸೀನ್ ಹೆಂಗೆ ಹೆಂಗೆ ಚೇಂಜ್ ಆಗ್ತದೆ, ಇಲ್ಲಿರುವಂಥ ವ್ಯಕ್ತಿಗಳು ಬೇರೆ ಬೇರೆ ಕಡೆಗಳಿಗೆ ಸ್ಥಾನಾಂತರ ಆಗ್ತಾರೆ. ಆದರೆ ಯಾಕೆ ಚೇಂಜ್ ಆದರು ಅಂತಂದರೆ ದೇಹ ಅಶಾಶ್ವತ ಇದೆ, ದೇಹ ಅಣು ಮತ್ತು ಪರಮಾಣುಗಳಿಂದ ಆಗಿದೆ. ಈ ಅಣು ಪರಮಾಣುವಿನಿಂದ ಆದಂತಹ ದೇಹ ನಶ್ವರ ಇರೋದ್ರಿಂದ ದೇಹದ ಜೊತೆಗೆ ನಂದು ಯಾವುದು ಕನೆಕ್ಷನ್ ಇದೆ, ಈ ಕನೆಕ್ಷನ್, ಈ ಮೋಹ ನನ್ನನ್ನು ಅವರು ದೂರ ಆದಮೇಲೆ ನನಗೆ ದುಃಖಿತರನ್ನಾಗಿ ಮಾಡ್ತದೆ. ಅದಕ್ಕಾಗಿ ಶ್ರಾದ್ದ ಮಾಸ ನಿಜವಾಗಿಯೂ ನಮಗೇನು ನೆನಪಿಸ್ಕೊಡ್ತದಂತಂದರೆ, ಈ ವಿಶ್ವ ನಾಟಕದಲ್ಲಿ ಪ್ರತಿ ಕ್ಷಣವೂ ಒಂದು ಕ್ಷಣದಂತೆ ಇಲ್ಲ, ಪ್ರತಿ ಕ್ಷಣ ಬದಲಾಗ್ತಾನೆ ಇರ್ತದೆ. ಅನೇಕ ವಸ್ತು ನನಗೆ ಸಿಗ್ತದ, ಅನೇಕ ವಸ್ತು ಹೋಗ್ತದೆ. ಅದರ ಸತ್ಯ ಏನು ಅಂತಂದರೆ, ಹೇಗೆ ನಮ್ಮ ಒಂದು ಮನಸ್ಸಿದೆ, ಮನಸ್ಸಿನಲ್ಲಿ ವಿಶ್ವನಾಟಕದ ನಿರ್ದೇಶಕ ಪರಮಾತ್ಮ, ಸ್ಟೋರಿಯನ್ನು ತುಂಬಿದ್ದಾರೆ. ಆ ಸ್ಟೋರಿಯಲ್ಲಿ ಅನೇಕ ಭಾವನೆಗಳನ್ನು, ವಿಚಾರಗಳನ್ನು, ಅನೇಕ ಒಂದು ಮಾತುಗಳನ್ನು ತುಂಬಲಾಗಿದೆ. ಆದರೆ ಪ್ಯೂರ್ ಕಾನ್ಷಿಯಸ್ ಆಗಿರುವಂತಹ ಚೇತನ, ನಾನು ಆತ್ಮ ಸದಾ ಪ್ಯೂರ್ ಇದ್ದೀನಿ, ಸದಾ ಸತ್ತಿದ್ದೀನಿ, ಶಾಶ್ವತ ಇದ್ದೀನಿ. ನನ್ನ ಥರ ಎಲ್ಲರೂ ಶಾಶ್ವತಿದ್ದಾರೆ. ಆದರೆ ನಾವು ಆತ್ಮ ಅನ್ನುವಂಥ ಸತ್ಯವನ್ನು ಮರ್ತಿರೋ ಕಾರಣದಿಂದ ಈ ನನ್ನ ಮನಸ್ಸು ಈ ದೇಹವೇ ನಿಜ ಅಂತ ತಿಳ್ಕೊಂಡು, ದೇಹನೇ ನಾನು ಅಂತ ತಿಳ್ಕೊಂಡು, ದೇಹದ ಕಮ್ಜೋರಿಯನ್ನು, ಅಂದರೆ ಈ ಕ್ಯಾರೆಕ್ಟರ್ನ ಕಮ್ಜೋರಿಯನ್ನು, ಕ್ಯಾರೆಕ್ಟರ್ನ ವೀಕ್ನೆಸ್ಗಳನ್ನು ನನ್ನ ವೀಕ್ನೆಸ್ ಅಂದ್ಕೊಂಡಿರೋ ಕಾರಣದಿಂದ ಇಲ್ಲಿ ಸಿಕ್ಕಿರುವಂಥ ಪ್ರಾಪ್ತಾಗಿರುವಂಥ ಎಲ್ಲ ಸಂಪತ್ತು, ಎಲ್ಲ ಸಂಬಂಧಗಳು ಇದು ನಂದು ಅಂತ ತಿಳ್ಕೊಂಡಿದ್ದಕ್ಕೆ ಇವತ್ತಿಷ್ಟೊಂದು ಭಾರ ಚಿಂತೆ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲ ಋಣವನ್ನು ತೀರಿಸಬೇಕು ಅಂದರೆ ಎಲ್ಲರ ಒಂದು ತಂದೆ ನಿರಾಕಾರ ಪರಮಾತ್ಮ ಆಗಿದ್ದಾರೆ. ಒಂದು ಸಮಯ ಈಗ ನಡೀತಾ ಇದೆ, ಅದು ಪ್ರಾಕ್ಟಿಕಲ್ನಲ್ಲಿ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರಿಲ್ಲವಯ್ಯ ಅಂತ ಏನು ಹಾಡ್ತಿದ್ವಿ, ಕೇವಲ ಹಾಡ್ತಿದ್ವಿ, ಕೇವಲ ಕೇಳ್ತಾ ಇದ್ವಿ, ಕೇವಲ ಆ ವಚನವನ್ನು ಹೇಳ್ತಾ ಇದ್ವಿ. ಇದು ಬಹಳ ಶ್ರೇಷ್ಠ ಸಮಯ ನಡೀತಾ ಇದೆ. ಎಲ್ಲ ಪಿತೃ ದೇವ ಮತ್ತು ಎಲ್ಲ ಋಷಿಗಳ ಧರ್ಮಾತ್ಮರ ಪಿತನಾಗಿರುವಂತಹ ನಿರಾಕಾರ ಭಗವಂತ ಈ ಸೃಷ್ಟಿಯ ಮೇಲೆ ಅವತರಿಸಿದ್ದಾರೆ. ಆ ಪರಮಾತ್ಮನೇ ನಮ್ಮೆಲ್ಲರ ತಂದೆ ತಾಯಿಯಾಗಿದ್ದಾರೆ. ಅವರ ಒಂದು ಶ್ರೇಷ್ಠ ಸತ್ಯ ಜ್ಞಾನದಿಂದ ಮಾತ್ರ ನಾವು ಈ ವಿಶ್ವ ವಿರಾಟ ನಾಟಕದಲ್ಲಿ ನಮ್ಮ ಪಾತ್ರ ಅಭಿನಯಿಸ್ತಾನೂ ಕೂಡ ಬಹಳ ಶಾಂತಿಯ, ನೆಮ್ಮದಿಯ, ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡೋದಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಪಿತೃ ಋಣವನ್ನು ತೀರಿಸಲಿಕ್ಕೆ ಈ ಒಂದು ಪಿತೃಮಾಸದಲ್ಲಿ ಏನು ನಾವು ಕೊಡುಗೆ ಕೊಡಬೇಕು ನಿರಾಕಾರ ಭಗವಂತನಿಗೆ ಅಂತಂದರೆ, ನಾವು ಇಲ್ಲಿವರೆಗೆ ವಸ್ತುಗಳನ್ನು, ಕೆಲವೊಂದು ಸಾಮಾನುಗಳನ್ನು, ಧನವನ್ನು ಕೊಡ್ತಾ ಬಂದಿದ್ದೀವಿ. ಇದು ಆ ಸಮಯ ಆಗಿದೆ. ಯಾವುದು ನನ್ನ ಮನಸ್ಸು ಅಂತ ಹೇಳ್ತಾ ಇದ್ದೀನಿ, ನನ್ನ ಸ್ವಭಾವ, ನನ್ನ ಮನಸ್ಸು, ನನ್ನ ಸಂಸ್ಕಾರ, ನನ್ನ ಜೀವನ ಅಂತ ಏನಿದು ಮೈಂಡ್ ಹೇಳ್ತಾ ಇದೆ, ಈ ಮನಸ್ಸನ್ನ, ಸಂಸ್ಕಾರ ಸ್ವಭಾವವನ್ನೇ ಭಗವಂತನಿಗೆ ಅರ್ಪಣೆ ಮಾಡೋದು, ಇದು ನಿಜವಾದಂಥ ಅರ್ಪಣೆಯಾಗಿದೆ. ನಾನು ಅನ್ನುವಂಥದ್ದನ್ನು ಯಾವಾಗ ಅರ್ಪಣೆ ಮಾಡ್ತೀನಿ, ಅದೇ ಹೋದ್ಮೇಲೆ ಏನೂ ಉಳಿಯೋದಿಲ್ಲ ಈ ಜೀವನದಲ್ಲಿ. ಇದೇನು ಉಳಿಯೋದಿಲ್ಲ ಅಂದಮೇಲೆ ಚಿಂತೆ, ದುಃಖದ ಮಾತೇ ಇಲ್ಲ, ಸಫರಿಂಗ್ನ ಮಾತೇ ಇಲ್ಲ ಈ ಜೀವನದಲ್ಲಿ. ಅಂದ ಮೇಲೆ ಇಲ್ಲಿವರೆಗೆ ಅನೇಕ ನಾವು ಕೊಟ್ಟು ನೋಡಿದ್ದೀವಿ, ಎಲ್ಲ ಕಡೆ ಹೋಗಿ ನೋಡಿದ್ದೀವಿ, ಅನೇಕ ಕಾರ್ಯಗಳನ್ನು, ಪದ್ಧತಿಗಳನ್ನು ಆಚರಣೆ ಮಾಡಿ ನೋಡಿದ್ದೀವಿ. ಈ ಒಂದು ಜನ್ಮದಲ್ಲಿ, ಈ ವಿಶ್ವನಾಟಕದ ಕೊನೆಯ ಸಮಯದಲ್ಲಿ, ಈ ಒಂದು ಕಥೆಯ ಒಂದು ಹ್ಯಾಪಿ ಎಂಡಿಂಗ್ ಆಗುವಂಥ ಟೈಮ್ ಒಳಗ ನಾವು ಒಂದನ್ನು ಅರ್ಪಣೆ ಮಾಡಬೇಕಾಗಿದೆ ಭಗವಂತನಿಗಾಗಿ, ನಮ್ಮ ನಿರಾಕಾರ ಸ್ವಂತ ಆತ್ಮದ ತಂದೆ ಶಿವನಿಗಾಗಿ ಒಂದು ಅರ್ಪಣೆ ಮಾಡಬೇಕಾಗಿದೆ. ಅದು ನನ್ನ ಮನಸ್ಸು ಎನ್ನುವಂಥ ಈ ಮನಸ್ಸನ್ನು, ಈ ಬುದ್ಧಿಯನ್ನು, ಏನೆಲ್ಲ ಪ್ರಾಪ್ತ ಆಗಿದೆ ಡ್ರಾಮಾದಲ್ಲಿ, ಈ ವಿಶ್ವನಾಟಕದಲ್ಲಿ ನನ್ನ ಜೀವನದ ಒಂದು ಆ ಕಾಲದಲ್ಲಿ ಇದೆಲ್ಲವೂ ಕೇವಲ ನಿನ್ನದು ಮಾತ್ರ, ನೀವು ಮಾತ್ರ ನನ್ನವರು, ನೀವೇ ನನ್ನ ತಂದೆ ತಾಯಿ ಬಂಧು ಬಳಗ, ನೀವೇ ಎಲ್ಲವೂ ಎನ್ನುವಂಥ ಈ ಸತ್ಯದಲ್ಲಿ ಯಾವಾಗ ನಾವು ಜೀವಿಸ್ತೀವಿ, ಈ ಸತ್ಯದ ಅನುಭವ ಮಾಡ್ತೀವಿ, ಇದೇ ನಿಜವಾದ ಅರ್ಪಣೆ, ಇದೇ ನಿಜವಾದ ತರ್ಪಣ, ಇದೇ ನಿಜವಾದಂತಹ ದಾನ ಮತ್ತು ಸೇವಾ, ಮತ್ತು ಇದೇ ನಿಜವಾದಂತಹ ಭಗವಂತನಿಗೆ ಆ ಅರ್ಪಿಸುವಂತಹ ಬ್ರಹ್ಮಭೋಜನವಾಗಿದೆ. ಬ್ರಹ್ಮಭೋಜನ ಅಂದರೆ ಕೇವಲ ತಿನಿಸಿ ಉಣಿಸಿ ಭಗವಂತನೇ ಈ ಡ್ರಾಮಾದಲ್ಲಿ ಕೊಟ್ಟಿರುವಂಥ ಸಾಮಾನುಗಳನ್ನು ರೆಡಿ ಮಾಡಿ ಅವನಿಗೆ ಅರ್ಪಣೆ ಮಾಡೋದು ದೊಡ್ಡ ಮಾತಲ್ಲ. ಆದರೆ ನನ್ನ ಮನಸ್ಸು, ನನ್ನ ಭಾವನೆಗಳು, ನನ್ನ ವಿಚಾರಗಳು, ನಂದು ನಂದಂತ ಏನಂತ ಇದ್ದೀನಿ, ಇದು ಎಲ್ಲವನ್ನ ಈಶ್ವರನಿಗೆ ಅರ್ಪಣೆ ಮಾಡಿ ನೋಡಿದಾಗ ಯಾವ ಜೀವನ ಹಗುರತೆ, ಒಂದು ಆನಂದದಿಂದ ಅನುಭವ ಆಗ್ತದಲ್ಲ, ಇದು ಒಮ್ಮೆ ತಮ್ಮ ಜೀವನದಲ್ಲಿ ಅನುಭವ ಮಾಡಿ ನೋಡ್ರಿ. ಇದರಿಂದ ತಮಗೆ ಹಾನಿಯಾಗುವಂಥದ್ದು, ಕಳೆದು ಹೋಗುವಂಥದ್ದೇನೂ ಇಲ್ಲ. ಕೇವಲ ಪ್ರಾಪ್ತಿ ಇದೆ, ಕೇವಲ ಸಂತೋಷ ಇದೆ, ಕೇವಲ ಆನಂದವಿದೆ. ನನ್ನದೆಲ್ಲವನ್ನ ಈಶ್ವರಿಗೆ ಅರ್ಪಣೆ ಅರ್ಪಣೆ ಮಾಡಿ ಈಶ್ವರನನ್ನ ನನ್ನವರನ್ನಾಗಿ ಮಾಡಿಕೊಳ್ಳುವಂಥ ಒಂದು ಏನು ಶ್ರೇಷ್ಠ ಮನೋಸ್ಥಿತಿ ಅವಸ್ಥಾ ಇದೆ, ಇದು ಸರ್ವಶ್ರೇಷ್ಠ ಪದವಿ, ಸರ್ವಶ್ರೇಷ್ಠ ಜೀವನದ ಪ್ರಾಪ್ತಿಯಾಗಿದೆ. ಇದು ಯಾವುದು ನಮಗೆ ಸಿಕ್ಕಿದೆಯೋ ಅದು ತಮಗೂ ಸಿಗಲಿ ಎನ್ನುವಂಥ ಶುಭ ಭಾವನೆಯಿಂದ ಇವತ್ತಿನ ಶ್ರದ್ಧಾಸುಮನಗಳನ್ನು ಪೂರ್ವಜರಿಗಾಗಿ ಮತ್ತು ಪರಮಾತ್ಮ ತಂದೆಗಾಗಿ ಈ ಹೃದಯವನ್ನು, ಮನಸ್ಸನ್ನು ಆತನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಈ ಒಂದು ಆಧ್ಯಾತ್ಮಿಕ ಸತ್ಯ, ಈ ನಿಜವಾದ ಅರ್ಪಣೆಯ ಸತ್ಯವನ್ನು ಅರ್ಥಕೊಳ್ಬೇಕು ಅಂತಂದರೆ ಬ್ರಹ್ಮಕುಮಾರೀಸ್ನ ಒಂದು ಸಂಸ್ಥೆಯಲ್ಲಿ ಕೊಡುವಂಥ ಏಳು ದಿನದ ರಾಜಯೋಗ ಮೆಡಿಟೇಷನ್ ಕೋರ್ಸನ್ನು ಕಲಿತು ತಾವೂ ಸಹ ತಮ್ಮ ಜೀವನ ಈಶ್ವರ ಅರ್ಪಣೆ ಮಾಡಿಕೊಂಡು ಸದಾ ಆನಂದಮಯ ಜೀವನ ತಮ್ಮದು ಮಾಡಿಕೊಳ್ಳ್ರಿ ಅಂತ ಆಶಿಸ್ತಾ ಓಂ ಶಾಂತಿ.